ರಸ್ತೆ ಸುರಕ್ಷತಾ ಕಾನೂನು ಅರಿವು ಮೂಡಿಸಲು ಪೊಲೀಸ್ ಇಲಾಖೆಯಿಂದ ಆಟೋ ಚಾಲಕರ ಸಭೆ. ರಾಂಪುರ ಆರಕ್ಷಕ ಠಾಣೆಯ ಆವರಣದಲ್ಲಿ ಪಿಎಸ್ಐ ಬಾಹುಬಲಿಯವರು ರಸ್ತೆ ಸುರಕ್ಷತಾ ಕಾನೂನು ಅರಿವು ಮೂಡಿಸಲು ರಾಂಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಆಟೋ ಚಾಲಕರಿಗೆ ಸಭೆಯನ್ನ ಕರೆದಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರತಿಯೊಬ್ಬ ಚಾಲಕರು ತಮ್ಮ ವಾಹನಗಳಿಗೆ ಇನ್ಸೂರೆನ್ಸ್, ಚಾಲನಾ ಪರವಾನಗಿ, ಚಾಲನಾ ಸಮವಸ್ತ್ರ, ಸೀಮಿತ ಸಂಖ್ಯೆಯಲ್ಲಿ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಕರೆದೊಯ್ಯುವ ಮತ್ತು ಆಟೋ ಚಾಲಕರಿಗಿರುವಂತಹ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಮಾಹಿತಿಯನ್ನು ನೀಡಿದರು. ಜೊತೆಗೆ ರಸ್ತೆ ಸುರಕ್ಷತಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಖಡಕ್ ಆಗಿ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಸತ್ಯನಾರಾಯಣ ರಾವ್, ಮೊಳಕಾಲ್ಮೂರು ಆರಕ್ಷಕ ವೃತ್ತ ನಿರೀಕ್ಷಕರಾದಂಥ ನಾಗರಾಜ್, ಪಿಡಿಒ ಗುಂಡಪ್ಪ ಸೇರಿದಂತೆ ಪೊಲೀಸ್ ಇಲಾಖೆ ಸಿಬ್ಬಂದಿ, ನಾನಾ ಗ್ರಾಮಗಳಿಂದ ಆಗಮಿಸಿದ ಚಾಲಕರು, ಸಾರ್ವಜನಿಕರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ನಿಮ್ಮದು ಫಿಟ್ನೆಸ್ ಸರ್ಟಿಫಿಕೇಟ್, ನಿಮ್ಮ ಗಾಡಿಗೆ ಫಿಟ್ನೆಸ್ ಇರ್ತೈತೆ, ಅದನ್ನು ಕೊಡಬೇಕು. ಅದಾದ ನಂತರ ನಿಮ್ಮ ಇನ್ಶೂರೆನ್ಸ್ ಏನಿರ್ತದೆ, ಇನ್ಶೂರೆನ್ಸ್ ಕಾಪಿ ಕೂಡ ಇದು ಕೊಡಬೇಕು. ಒಂದು ವೇಳೆ ಬೇರೆ ಹೆಸರಲ್ಲಿದೆ, ನಾವು ಹೆಸರಲ್ಲಿ ಟ್ರಾನ್ಸ್ಫರ್ ಆಗಿಲ್ಲ, ಅದಾದ ಏನಾಗಿಲ್ಲ ಅಂತ ಕೂಡ ಅದರ ಜವಾಬ್ದಾರಿ ನಿಮ್ಮದೇ. ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ನೀವು ಮಾಡ್ಕೋಬೇಕು. ಒಂದು ವಾರದ ನಂತರ ಅಂದರೆ ನೆಕ್ಸ್ಟ್ ಭಾನುವಾರದ ನಂತರ ರಾಂಪುರಿಗೆ ಯಾರೇ ನಾವಾಗಲಿ, ಇನ್ಸ್ಪೆಕ್ಟರ್ ಆಗಲಿ, PSI rounds ಮಾಡ್ತಕ್ಕಂಥ ಸಮಯದಲ್ಲಿ ನಿಮ್ಗೆ ಏನಾದರೂ ಗಾಡಿಗಳಿಗೆ ನಂಬರ್ ಇಲ್ಲ ಅಂತಂತಂದ್ರೆ ಅದರ ಅರ್ಥ ಏನು ಅಂತಂದ್ರೆ ನಿಮ್ಮ ಗಾಡಿಗಳು ಡಾಕ್ಯುಮೆಂಟ್ಸ್ ಸರಿಯಾಗಿಲ್ಲ, ಹಂಗಾಗಿ ನೀವು ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ. ಅಂತಹ ಗಾಡಿಗಳನ್ನ ನಿರ್ದಾಕ್ಷಿಣ್ಯವಾಗಿ ನಾವು ಸೀಜ್ ಮಾಡ್ತೀವಿ. ಅದು PSI ಅವರಿಗೆ ನಾನು ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ನೀವು ಯಾರ ಹತ್ರ ಹೋದ್ರು ಕೂಡ ನಾವು ಇಲ್ಲಿ ಮಾತಾಡ್ತಾ ಇದೀವಿ ಅಂತಂದ್ರೆ ನಾವು ಇದನ್ನೆಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿರ್ಧಾರ ತಗೋಕೊಂಡೆ ಯಾರ ಜೊತೆ ಡಿಸ್ಕಸ್ ಮಾಡ್ಬೇಕು ಅವ್ರ ಜೊತೆ ಡಿಸ್ಕಸ್ ಮಾಡ್ಕೊಂಡು ಬಂದ್ಬಿಟ್ಟೆ ನಾವು ಹೇಳ್ತಾ ಇದ್ವಿ. ಗೊತ್ತಾಯ್ತಾ? ಕಾಯ್ದೆಗಳು ಎಲ್ಲರಿಗೂ ಒಂದೇ ಇರ್ತದೆ. ಅದಕ್ಕೋಸ್ಕರವಾಗಿ ನೀವು ತಂದ್ಬಿಟ್ಟು ನೀವು ರೆಡಿ ಮಾಡ್ಕೋಬೇಕು. ನಾನು ಹೇಳ್ತೀನಿ, ನೀವು ಇನ್ಶೂರೆನ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಏನು ಅನುಕೂಲ ಅಂತಂದ್ರೆ, ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಬೇರೆಯವ್ರು ಬಿಡಲಿ, ನಿಮ್ಮ ಪ್ಯಾಸೆಂಜರ್ಗೆ ಏನಾಯ್ತು, ಪ್ಯಾಸೆಂಜರ್ ನೀವು ಓಡಿಸ್ತಾ ಇರ್ತೀರಲ್ವಾ, ನಿಮಗೇನಾದ್ರೂ ಆಯಿತು ಅಂತಂತಂದ್ರೆ ನೀವು ಫಸ್ಟ್ ಒಂದು ಹೇಳ್ತೀನಿ, ಬೆಳಿಗ್ಗೆ ಎದ್ದು ನೀವು ಆಟೋ ಓಡಿಸ್ಕೊಂಡು ಆಟೋ ಡ್ರೈವರ್ ಸೀಟ್ ಮೇಲೆ ನೀವು ಕುಂತೀರಿ ಅಂತಂದ್ರೆ ನೀವು ಒಮ್ಮೆ ನಿಮ್ಮ ಮನೆಯನ್ನು ಬಿಡೋಕ್ಕಿಂತ ಮುಂಚೆ ನಿಮ್ಮ ಮನೆಯನ್ನು ನೋಡ್ಕೊಂಡು ಬನ್ನಿ. ಯಾಕಂತಂದ್ರೆ ನಿಮ್ಮ ಬೆನ್ನಿಂದೆ ನಿಮ್ಮ ನಂಬ್ಕೊಂಡಿರ್ತಕ್ಕಂಥ ನಿಮ್ಮ ಪತ್ನಿಯವರು ಇರ್ತಾರೆ.